ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ಸರ್ ರೀ.
ಇದು TATA Ace Gold ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
2019 ರೀ.
ಓನರು?
Second owner.
Documents ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತ್ರಿ. ಇನ್ಸೂರೆನ್ಸ್ ಒಂದು ತಿಂಗಳ 1.5 ತಿಂಗಳು ಐತ್ರಿ ಇನ್ನು. ಪಾಸಿಂಗ್ ಹತ್ರ ರನ್ನಿಂಗ್ ಐತ್ರಿ.
ಲೋನ್ ಐತರ ಗಾಡಿ ಮೇಲೆ?
ಲೋನ್ ಏನಿಲ್ಲ ರೀ ಸರ್.
ಲೋನ್ ಇಲ್ಲ?
ಇಲ್ಲ ರೀ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಗಾಡಿ ಕಂಡೀಷನ್ ಚೆನ್ನಾಗೈತೆ ಅಲ್ಲಿ.
ಎಷ್ಟು ಕೊಡ್ತಾನೆ ಮೈಲೇಜ್ ಗಾಡಿ?
ಮೈಲೇಜು ಲೋಡಿಗೆ ಆದ್ರೆ ಒಂದು 16 17 ಬರುತ್ತೆ ರೀ ಸರ್.
ಒಂದು 16 ಕೊಡ್ತೀವಿ.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಾ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗು ಸೌಂಡು ಊಫರು ಇದೆ ಸರ್.
ಗೋಲ್ಡ್ ಪೆಟ್ರೋಲ್ ಡೀಸೆಲ್ ಇದು?
ಡೀಸೆಲ್ ಗಾಡಿ ಸರ್.
ಡೀಸೆಲ್ ಗಾಡಿ.
ಹಾಂ ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹೆಂಗೆ ಸರ?
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗೈತಾ?
ಹಾಂ, ಚೆನ್ನಾಗೈತಲ್ಲ ಸರ್.
ಎಲ್ಲಿದೆ ಲೊಕೇಶನ್ ಗಾಡಿ ಇದು?
ಮಾಲಿಂಪುರ ಸರ್, ಮುಧೋಳ ತಾಲೂಕು ರೀ, ಬಾಗಲಕೋಟೆ ಜಿಲ್ಲಾ ರೀ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಇಂಜಿನ್ ಚೆನ್ನಾಗೈತೆ ರೀ.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
2.77 ಸರ್.
ಲೋನ್ ಐತನ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್.
ಲೋನ್ ಇಲ್ಲ?
ಇಲ್ಲ.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
3.70 ಹೇಳ್ತಾ ಇದ್ದೀವಿ ಸರ್, ಒಂಚೂರು ಹೆಚ್ಚು ಕಮ್ಮಿ ಆಗುತ್ತೆ ರೀ ಮುಂದೆ ಬಂದರೆ.
3.70 ಹೇಳ್ತಿದ್ರು, ಹೆಚ್ಚು ಕಮ್ಮಿ.
ಹಾಂ, ನೆಗೋಷಿಯಬಲ್ ಇದೆ.
ಫೈನಲ್ ಎಷ್ಟು ಕೊಡ್ತಾರೆ ಗಾಡಿ ಇದು?
ಫೈನಲ್ಲು 3.40, 45ರ ಮಟ್ಟ ಆಗುತ್ತೆ ಸರ್.
3.40, 45 ಕೊಡ್ತೀರಾ?
ಹಾಂ ಸರ್.
ಓಕೆ, ಸಪ್ರೇಟ್ ಮಾಡ್ತೀವಣ್ಣ ಗಾಡಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರ್. ಆಯ್ತು ಸರ್.
Thank you.